ಪ್ರತ್ಯೇಕ ಲಿಂಗಾಯತ ಸಮಾರಂಭಕ್ಕೆ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹೋಗಿರೋದು ಒಂದು ಕಡೆ ನಮಗೆ ಸಂತೋಷ ಆದರೆ ಒಂದು ಕಡೆ ದುಃಖ ಆಗಿದೆ ಅನ್ನುವಂತಹದ್ದು ಯಾಕೆ ಸಂತೋಷ ಅಂತಂದರೆ ಬಸವಣ್ಣನವರ ಇತಿಹಾಸವನ್ನು ನಿರ್ಮಿಸಲಿಕ್ಕಾಗಿ ಅವರ ಇತಿಹಾಸವನ್ನು ಪ್ರಸಾರ ಪಡಿಸಲಿಕ್ಕಾಗಿ ಸಾಂಸ್ಕೃತಿಕ ನಾಯಕ ಅನ್ನುವಂತಹ ಹೆಸರನ್ನು ಘೋಷಣೆ ಮಾಡಿತು ನಮ್ಮ ಮೆಟ್ರೋಗೆ ಹೆಸರನ್ನು ಇಡ್ತೀವಿ ಅನ್ನುವಂತಹದ್ದು ಮತ್ತೆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ನಿರ್ಮಾಣ ಮಾಡಿ ವಚನ ವಿಶ್ವವಿದ್ಯಾಲಯ ಮಾಡುತ್ತೇನೆ ಅನ್ನುವಂತಹ ಹೇಳಿಕೆ ಕೇಳಿ ನಮಗೆ ಸಂತೋಷ ಆಗಿದೆ ದುಃಖದ ಸಂಗತಿ ಏನು ಅಂತಂದರೆ ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಮಾಡಲಿಕ್ಕೆ ಹೋಗಿ ಒಂದು ಹೂಡಿರಂತಹ ಸಮಾಜವನ್ನು ಇಬ್ಬಾಗ ಮಾಡಲಿಕ್ಕೆ ಕೈ ಹಾಕಿ ಕೈ ಸುಟ್ಟುಕೊಂಡಂತಹ ಸಿದ್ದರಾಮಯ್ಯನವರು ಮತ್ತೆ ಈ ಸಂದರ್ಭದಲ್ಲಿ ಆ ಜೇನುಗೂಡಿಗೆ ಕೈ ಹಾಕಿ ಆ ಜೇನಿನಿಂದ ಜೇನು ಹುಳಗಳಿಂದ ಕಡಿಯುವುದನ್ನ ತಪ್ಪಿಸ್ಕೊಳ್ಬೇಕು ಅನ್ನುವಂತಹ ಒಂದು ಅವಿನಾಭಾವ ಸಂಬಂಧದ ಉದ್ದೇಶವಾಗಿ ಅವರಿಗೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗಬೇಡ ಅನ್ನುವಂತಹ ಮಾತನ್ನು ಹೇಳಿದ್ವಿ ಅಲ್ಲೂ ಕೂಡ ಅವರು ಆ ಕಾರ್ಯಕ್ರಮದಲ್ಲಿ ಹೋಗಿ ಜಾನನ ಪ್ರದರ್ಶನ ಮಾಡಿದ್ದಾರೆ ಪ್ರತ್ಯೇಕ ಲಿಂಗಾಯತದ ಬಗ್ಗೆ ಯಾವುದೇ ತರದ ಹೇಳಿಕೆಯನ್ನು ಕೊಡದೇ ಒಂದು ಜಾನನ ಅಡಿಯನ್ನು ಸಿದ್ದರಾಮಯ್ಯವರು ಮಾಡಿದ್ದಾರೆ ಆದರೂ ಕೂಡ ಅಲ್ಲಿ ಹೋಗಿರೋದ್ರಿಂದ ಸರ್ಕಾರದಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿದೆ ಅನ್ನುವಂತಹದ್ದು ಸರ್ಕಾರದಲ್ಲಿರ್ತಕ್ಕಂತಹ ಸಚಿವರುಗಳು ಕೆಲವೊಂದು ಸಚಿವರು ಆ ಕಡೆ ಕೆಲವೊಂದು ಸಚಿವರು ಈ ಕಡೆ ಮಾತನಾಡುವುದನ್ನು ಕೇಳಿ ಯಾಕೋ ಸಿದ್ದರಾಮಯ್ಯನವರಿಗೆ ಕೂತ್ ಬರ್ತದೋ ಏನೋ ನವೆಂಬರ್ನಲ್ಲಿ ಅನ್ನುವಂತಹದ್ದು ನಮಗೆ ಅನಿಸ್ತಾ ಇದೆ ಅನ್ನುವಂತಹದ್ದು ನಾವು ಮಣ್ಣಿನ ದಿನವೇ ಹೇಳಿದ್ವಿ ಅವರಿಗೆ ನೀವು ಈ ಕಾರ್ಯಕ್ರಮದಲ್ಲಿ ಹೋದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದೇವೆ ಆದರೂ ಕೂಡ ಸಿದ್ದರಾಮಯ್ಯನವರಿಗೆ ನವಂಬರ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತಹ ಪರಿಸ್ಥಿತಿ ಇದೆ ಏನೋ ಅನ್ನುವಂತಹದ್ದು ಭಾಸ ನಮಗೆ ಆಗ್ತದೆ ಅನ್ನುವಂತಹದ್ದು ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ ಅವರಿಗೆ ಸಹಕಾರ ನಂಬಿದೆ ನಮ್ಮ ವೀರಶೈವ ಮಹಾಸಭೆಯವರು ಮತ್ತು ಮಠಾಧಿಪತಿಗಳು ಎಲ್ಲರೂ ಕೂಡ ನಾವು ವೀರಶೈವ ಲಿಂಗಾಯತ ಒಂದು ಅನ್ನುವಂತಹ ಮಾತನ್ನು ಯಾವಾಗಲೂ ಕೂಡ ಹೇಳ್ಕೊಂಡು ಬಂದಿದ್ದೇವೆ ಮುಂದೂ ಕೂಡ ಹೇಳ್ತೇವೆ ಈ ವೀರಶೈವ ಲಿಂಗಾಯತ ಅನ್ನುವಂತಹ ಭಾಗವನ್ನು ಮಾಡುವುದನ್ನು ಬಿಟ್ಟು ವೀರಶೈವ ಲಿಂಗಾಯತ ಎರಡೂ ಒಂದು ಕೂಡಿ ಬಂದು ನೀವು ಮಾಡಿದರೆ ಒಳ್ಳೇದಾಗ್ತದೆ ಅನ್ನುವಂತಹದ್ದು ಸಿದ್ದರಾಮಯ್ಯವರು ಹೇಳಿಕೆ ಬಯಸ್ತೇವೆ ಅನ್ನುವಂತಹದ್ದು ಸಚಿವರಾದವರು ಕೂಡ ನಮ್ಮ ಕೆಲವೊಂದು ಸಚಿವರು ಲಿಂಗಾಯತ ಅನ್ನುವುದು ಕೆಲವೊಂದು ಸಚಿವರು ವೀರಶೈವ ಲಿಂಗಾಯತ ಅನ್ನುವಂತಹವರು ಹಿಂದೂ ಧರ್ಮದ ಅಡಿಯಲ್ಲಿ ಬರ್ತೀವಿ ಅನ್ನುವಂತಹ ಹೇಳಿದ್ರೆ ಬಹಳ ಸಂತೋಷ ಅನ್ನುವಂತಹದ್ದು ನಾವೆಲ್ಲ ಹಿಂದೂ ಧರ್ಮದ ಆಚರಣೆ ಮಾಡುತ್ತಿರುವುದರಿಂದ ಹಿಂದೂ ಧರ್ಮದಲ್ಲೇ ಇದ್ದೇವೆ ನಾವು ಸಲ್ಲಿಸಬೇಕಾಗಿರುವಂತಹ ಅಪ್ಲಿಕೇಶನ್ ಎಲ್ಲಿಗೆ ಅಂತಂದ್ರ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದವರು ನಾವೆಲ್ಲ ಒಟ್ಟುಗೂಡಿ ಹೋದ್ವಿ ಅಂತಂದ್ರ ನಾವೇ ವಿಭಾಗವಾಗಿ ಹೋದಾಗ ಅದು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದನ್ನ ಸಚಿವರಲ್ಲಿ ಕೂಡ ಇದೆ ಅನ್ನುವಂತಹದ್ದು ಎರಡು ಕಡೆ ಇರುವಂತಹ ಸಚಿವರುಗಳು ಕೂಡ ಒಂದೇ ಪಕ್ಷದವರು ಇರೋದ್ರಿಂದ ನೀವೆಲ್ಲ ಕುತ್ಕೊಂಡು ಒಂದು ನಿರ್ಧಾರವನ್ನು ಮಾಡಿದ್ರೆ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಹೆಸರು ಬರ್ತದೆ ಅನ್ನುವಂತಹ ಮಾತನ್ನು ತಿಳಿಯಪಡಿಸ್ತೇನೆ ನಿಮ್ಮ ಸಚಿವ ಸ್ಥಾನದಲ್ಲಿ ಇರುವವರು ನೀವು ಸಚಿವ ಸ್ಥಾನ ಉಳಿಬೇಕು ಅಂತಂದ್ರೆ ಮುಖ್ಯಮಂತ್ರಿಗಳ ಸ್ಥಾನ ಉಳಿಬೇಕು ಅಂತಂದ್ರೆ ಈ ಧರ್ಮವನ್ನ ಈ ಧರ್ಮವನ್ನ ಒಂದು ಗುಡುವಸುವಂತಹ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅನ್ನುವಂತಹದ್ದು ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ಹೇಳೋದಿಷ್ಟೇ ನಾವು ಈ ಧರ್ಮವನ್ನು ಹೊಡೆಯುವಂತಹ ಕೆಲಸವನ್ನು ಮಾಡಬೇಡ್ರಿ ಎರಡೂ ಒಂದಾಗಿ ಕೂಡುವಂತಹ ಕೆಲಸವನ್ನು ಮಾಡುವಂತಹದ್ದು ಮಾಡಿದರೆ ಅಂದ್ರೆ ಒಂದು ಸ್ಥಾನ ಶಾಶ್ವತವಾಗಿ ಉಳಿತದೆ ಅನ್ನುವಂತಹದನ್ನ ನಾನು ಹೇಳಿಕ್ಕೆ ಬಯಸ್ತೇನೆ ಶ್ರೀ ಶಕಸ್ಥರ ಬ್ರಹ್ಮ ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳು ಅಮರೇಶ್ವರ ಮುಂದೆ ಕೋಟೆಕಲ್ಬಹುದು